ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಜೀವನವನ್ನು ನಡೆಸಬೇಕಾದಂತಹ ಒಂದು ಕರ್ತವ್ಯ ಇದೆ. ಆದರೆ ಬರೀ ಜೀವನ ನಡೆಸುವುದು ಮಾತ್ರ ಮಾಡಿದರೆ ಸಾಕಾಗುವುದಿಲ್ಲ. ಅದಕ್ಕಿಂತಲೂ ಮೇಲೆ ಮನುಷ್ಯ ಮಾಡಬೇಕಾದಂತಹ ಒಂದು ಕೆಲಸ ಇದೆ. ಯಾಕೆಂತಂದರೆ ಬರೀ ಜೀವನ ನಡೆಸುವುದು ಅಂತಷ್ಟೇ ಹೇಳುವುದಾದರೆ ಆ ಜೀವನ ನಡೆಸುವಂತಹ ಒಂದು ಕೆಲಸ ಬರೀ ಮನುಷ್ಯನು ಮಾತ್ರ ಮಾಡ್ತಾ ಇಲ್ಲ, ಪ್ರಪಂಚದಲ್ಲಿ ಹುಟ್ಟಿರುವಂತಹ ಪ್ರತಿಯೊಂದು ಪ್ರಾಣಿಯೂ ಮಾಡಲೇಬೇಕು. ಹುಟ್ಟಿದಂತಹ ಪ್ರತಿಯೊಂದು ಪ್ರಾಣಿಯೂ ಸಹ ಜೀವನವನ್ನು ನಡೆಸಲೇಬೇಕು, ಅದಕ್ಕೆ ಬೇಕಾದಂತಹ ಪರಿಶ್ರಮವನ್ನು ಪಡಲೇಬೇಕು. ಆದರೆ ಅಷ್ಟು ಮಾತ್ರ ಮಾಡ್ತಾ ಹೋದರೆ, ಮನುಷ್ಯನೂ ಸಹ ಅಷ್ಟು ಮಾತ್ರವೇ ಮಾಡಿದರೆ ಆಗ ಬೇರೆ ಪ್ರಾಣಿಗಳಿಗೂ ಮನುಷ್ಯನಿಗೂ ವ್ಯತ್ಯಾಸ ಇರುವುದಿಲ್ಲ. ಹಾಗಾಗಿ ಮನುಷ್ಯ ಏನು ಮಾಡಬೇಕು ಅಂತಂದರೆ ಜೀವನವನ್ನು ನಡೆಸುವುದು ಮಾತ್ರವಲ್ಲದೆ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಜೀವನದ ಒಂದು ಸಾರ್ಥಕತೆ ಯಾವುದರಿಂದ ಆಗುತ್ತೆ ಅಂತಂದರೆ ಭಗವಂತನ ಸೇವೆಯಿಂದ, ಗುರು ಸೇವೆಯಿಂದ, ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದರಿಂದ ಮನುಷ್ಯನ ಜೀವನ ಅನ್ನುವುದು ಸಾರ್ಥಕ ಆಗುತ್ತೆ. ಇಲ್ಲಿ ಜೀವನ ನಡೆಸುವುದು, ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವುದು, ನಾವು ಚೆನ್ನಾಗಿ ಜೀವನ ನಡೆಸಬೇಕು ಅಂತಂದರೆ ಅದಕ್ಕೆ ನಮಗೆ ಯಾವುದರಲ್ಲೂ ಕಡಿಮೆ ಆಗಬಾರದು, ತುಂಬ ಸಿಗಬೇಕು ಅಂತೇನಿಲ್ಲ, ಆದರೆ ಏನಕ್ಕೂ ಕಡಿಮೆ ಆಗದೇ ಇರುವ ಹಾಗೆ ಜೀವನ ನಡೆಸಲಿಕ್ಕೆ ಏನು ಮಾಡಬೇಕಾಗಿದೆಯೋ ಆ ಎಲ್ಲ ವ್ಯವಸ್ಥೆಗಳನ್ನು ಮಾಡುವುದು, ಅದಕ್ಕೆ ಬೇಕಾದಂತಹ ಸಂಪಾದನೆ ಇತ್ಯಾದಿಗಳನ್ನು ಮಾಡುವುದು ಅದು ಅವಶ್ಯಕ. ಅದೆಲ್ಲ ಜೀವನ ನಡೆಸಲಿಕ್ಕೋಸ್ಕರ. ನಮಗೇನು ಕಡಿಮೆ ಆಗಬಾರದು, ಚೆನ್ನಾಗಿ ಬೇಕಾದಂತಹ ಸಮಯದಲ್ಲಿ ಬೇಕಾದದ್ದು ನಮ್ಮ ಕೈಯಲ್ಲಿ ಇರಬೇಕು, ಅದರಂತೆ ಜೀವನ ನಡೆಸಲಿಕ್ಕೆ ಬೇಕಾದಂತಹ ಪ್ರಯತ್ನವನ್ನು ಮನುಷ್ಯ ಮಾಡಬೇಕು. ಆದರೆ ಅಂತಹ ಒಂದು ಪ್ರಯತ್ನ ಪ್ರಾಣಿಗಳು ಸಹ ಮಾಡ್ತಾ ಇವೆ. ಪ್ರಾಣಿಗಳು ಸಹ ತಮ್ಮ ಆಹಾರವನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕೆ ಮತ್ತು ಬೇರೆ ಪ್ರಾಣಿಗಳಿಂದ ತಮಗೇನಾದರೂ ತೊಂದರೆ ಆದಾಗ ಅದರಿಂದ ಕಾಪಾಡಿಕೊಳ್ಳಿಕ್ಕೆ ಬೇಕಾದಂತಹ ಪ್ರಯತ್ನವನ್ನು ನಿರಂತರ ಮಾಡ್ತಾನೇ ಇವೆ. ಮನುಷ್ಯನೂ ಸಹ ಹಾಗೆ ಜೀವನಕ್ಕಾಗಿ ಬೇಕಾದಂತಹ ಪ್ರಯತ್ನವನ್ನು ಮಾತ್ರ ಮಾಡಿದರೆ ಆಗ ಜೀವನವನ್ನು ನಡೆಸಿದ ಹಾಗಾಗುತ್ತೆ, ಇದನ್ನು ಸಾರ್ಥಕ ಮಾಡಿಕೊಂಡ ಹಾಗಾಗುವುದಿಲ್ಲ. ಇದನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅಂತಂದರೆ ವಿಶೇಷವಾಗಿ ಭಗವತ್ ಸೇವೆ ಇದು ತುಂಬ ಅವಶ್ಯಕ. ವಿದ್ಯಾಭ್ಯಾಸ ಮಾಡಿದ್ದೀವಿ, ನಂತರ ಯಾವುದೋ ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಅಥವಾ ಏನೋ ವ್ಯಾಪಾರ, ನೌಕರಿ, ವ್ಯಾಪಾರ ಇತ್ಯಾದಿಗಳಿಗೆಲ್ಲ ನಾವು ಹೋಗ್ತಾ ಇದ್ದೀವಿ. ಇದೆಲ್ಲ ಮಾಡಿದ್ರಿಂದ ಜೀವನಕ್ಕೆ ಬೇಕಾದ ವ್ಯವಸ್ಥೆ ಆಗುತ್ತೆ, ಒಂದು ಸಂಪಾದನೆ ಆಗುತ್ತೆ, ಒಂದು ಮನೆ ಇತ್ಯಾದಿಗಳು ಜೀವನಕ್ಕೆ ಬೇಕಾದ ಒಂದು ವ್ಯವಸ್ಥೆ ಆಗುತ್ತೆ. ಆದರೆ ಅದರ ಜೊತೆಗೆ ಆ ಭಗವಂತನ ಆರಾಧನೆಯನ್ನು ನಾವು ಮಾಡಿದಾಗ ಆಗ ಭಗವತ್ ಕೃಪೆ ನಮಗೆ ಪ್ರಾಪ್ತವಾಗುತ್ತೆ, ನಮಗೆ ವಿಶೇಷವಾದಂತಹ ಪುಣ್ಯವು ಪ್ರಾಪ್ತವಾಗುತ್ತೆ, ಅದರಿಂದ ನಮ್ಮ ಜೀವನವು ಸಾರ್ಥಕವಾಗುತ್ತೆ.
ಯಾವಾಗ ನಾವು ಇಂತಹ ಭಗವತ್ ಕಾರ್ಯದಲ್ಲಿ ಪಾಲ್ಗೊಂಡು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತೀವೋ ಆಗ ನಮ್ಮ ಜೀವನವು ಸಾರ್ಥಕ ಆಗುತ್ತೆ. ನಾವು ಪುಣ್ಯವನ್ನು ಸಂಪಾದನೆ ಮಾಡಿದ ಹಾಗಾಗುತ್ತೆ. ಆ ಪುಣ್ಯದಿಂದ ಮನುಷ್ಯನು ಸುಖವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಶಾಸ್ತ್ರವು ಒಂದು ಮಾತು ಹೇಳ್ತಾ ಇದೆ, ಏನು? ಮನುಷ್ಯನ ಎಂತಹ ಒಂದು ಕಷ್ಟವಾದ ಪರಿಸ್ಥಿತಿಯಲ್ಲಿದ್ದರೂ ನಾವು ಹಿಂದೆ ಮಾಡಿರ್ತಕ್ಕಂತಹ ಪುಣ್ಯ ಅನ್ನೋದು ನಮ್ಮ ಜೊತೆಗಿದೆ ಅಂತಂದರೆ ಅದು ಎಂತಹ ಕಷ್ಟವಾದ ಪರಿಸ್ಥಿತಿಯಿಂದ ಬೇಕಾದರೂ ನಾವು ಹೊರಗೆ ಬರ್ಬೋದು ಅಂತ ಶಾಸ್ತ್ರವು ನಮಗೆ ಹೇಳ್ತಾ ಇದೆ. ಒಂದು ಕಠಿಣವಾದಂತಹ ಪರಿಸ್ಥಿತಿ ಬಂದಾಗ ಜೀವನದಲ್ಲಿ ಯಾವುದೋ ಒಂದು ಸಮಯದಲ್ಲಿ ಬರ್ತಾ ಇರುತ್ತೆ, ಸ್ವಲ್ಪ ಏನೋ ಒಂದು ಕಠಿಣವಾದಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿ ಬರುತ್ತೆ. ಆದರೆ ಅಂತಹ ಸಂದರ್ಭದಲ್ಲಿ ನಮ್ಮನ್ನು ಕಾಪಾಡುವಂತಹದ್ದು ಯಾವುದು ಅಂತಂದರೆ ನಾವು ಹಿಂದೆ ಮಾಡಿರ್ತಕ್ಕಂತಹ ಪುಣ್ಯ, ಆ ಭಗವಂತನ ಸೇವೆ, ಗುರು ಸೇವೆ ಹಾಗೂ ಇನ್ನೊಬ್ಬರಿಗೆ ಮಾಡಿದಂತಹ ಉಪಕಾರ, ಇದು ಯಾವತ್ತೂ ಸಹ ಎಲ್ಲಿಗೂ ಹೋಗುವುದಿಲ್ಲ. ಅದು ಯಾವಾಗಲೂ ನಮ್ಮ ಜೊತೆಗಿರುತ್ತೆ. ಬೇಕಾದ ಸಮಯದಲ್ಲಿ ಅದು ನಮಗೆ ಫಲವನ್ನು ಕೊಡುತ್ತೆ. ಆದರೆ ಅದಕ್ಕೊಂದು ಸಮಯ ಅಂತಿರುತ್ತೆ. ಆ ಸಮಯ ಬಂದಾಗ ಅದರ ಫಲವು ನಮಗೆ ಪ್ರಾಪ್ತವಾಗುತ್ತೆ. ಹಾಗಾಗಿ ಜೀವನದಲ್ಲಿ ಇಂತಹ ಒಂದು ಪುಣ್ಯ ಸಂಪಾದನೆ ಅನ್ನುವುದು ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಅದಕ್ಕಾಗಿ ಭಗವಂತನ ಒಂದು ಆರಾಧನೆ ಅಥವಾ ಭಗವಂತನ ಸೇವೆ ಇತ್ಯಾದಿಗಳನ್ನು ಮಾಡುವುದು ಅತ್ಯಂತ ಅವಶ್ಯಕವಾದದ್ದು.